Hi, welcome to Sahana G K story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಹಾಯ್ ಗೆಳೆಯರೇ, ನಾನು ಸಿದ್ದು ಖಾಸಗಿ ಕಂಪನಿಯೊಂದರಲ್ಲಿ ಚಿತ್ರ ವಿನ್ಯಾಸಗಾರನಾಗಿ ಕೆಲಸ ಮಾಡುತ್ತಿದ್ದೆ. ಇನ್ನು ನನಗೆ ಕಲ್ಯಾಣವಾಗಿದ್ದು ಮನೆಯಾಕೆ ಗರ್ಭಿಣಿಯಾಗಿದ್ದ ಕಾರಣ ತವರಿಗೆ ಕಳುಹಿಸಿದ್ದೆ. ಹೀಗೆ ಇದ್ದಾಗಲೇ ಮನೆಯಲ್ಲಿ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನನಗೆ ಮನೆಯಲ್ಲಿ ಒಬ್ಬಂಟಿಯಾಗಿ ಇದ್ದು ಒಂದು ತಿಂಗಳಿನಿಂದ ಏನೋ ಕಳೆದುಕೊಂಡ ಹಾಗೆ ಅನಿಸುತ್ತಿತ್ತು. ಕೆಲಸ ಮುಗಿಸಿ ಮನೆಗೆ ಬಂದಾಗ ಯಾಕೆ ಮನೆಗೆ ಬಂದೆ ಎನ್ನುವಷ್ಟು ಬೇಜಾರು ಆಗಿಬಿಡುತ್ತಿತ್ತು. ಈ ಬೇಜಾರನ್ನು ಕಳೆಯಲು ನಾನು ಊರೆಲ್ಲ ಸುತ್ತಾಡಿ ಲೇಟಾಗಿ ಮನೆಗೆ ಬರುತ್ತಿದ್ದೆ. ಮನೆಯಲ್ಲಿ ನನ್ನ ಆಕೆ ಇದ್ದರೆ ಏನೋ ಒಂದು ಖುಷಿಯ ವಾತಾವರಣ ಇರುತ್ತಿತ್ತು. ಮನೆ ಅಚ್ಚುಕಟ್ಟಾಗಿ ಇರುತ್ತಿತ್ತು ಇರುತ್ತಿತ್ತು ಆದರೆ ಇವಾಗ ನನ್ನ ಮನೆಗೆ ಕಸಬ ತೊಟ್ಟಿಯಂತೆ ಆಗಿತ್ತು. ನಾನೇ ಸ್ವಚ್ಛ ಮಾಡೋಣ ಎಂದು ಎನಿಸಿದರೂ ಆಗಿದ್ದಿಲ್ಲ. ಇದರ ಮೇಲೆ ಊಟದ ಸಮಸ್ಯೆ ಕೂಡ ಆಗಿತ್ತು. ಈ ವಿಷಯದ ಪಕ್ಕದ ಮನೆಯವರಿಗೆ ಹೇಳಿದಾಗ ಅವರು ತಮಗೆ ಪರಿಚಯ ಇದ್ದ ಒಬ್ಬರನ್ನು ಕರೆದುಕೊಂಡು ಮನೆಗೆ ಬಂದಿದ್ದರು. ಅವತ್ತು ರವಿವಾರ ಇತ್ತು. ಸೂರ್ಯ ನೆತ್ತಿ ಮೇಲೆ ಬಂದಿದ್ದರೂ ಸಹಿತ ನಾನು ಬಿದ್ದಿದ್ದೆ. ಆಗ ಕಾಲಿಂಗ್ ಬೆಲ್ ಶಬ್ದವಾಗಿದ್ದೆ. ತಡೆ ಎದ್ದು ಹೊರಗೆ ಹೋದೆ. ಆಗ ಪಕ್ಕದ ಮನೆಯವರು, ಯಾಕೋ ಸೂರ್ಯ ನೆತ್ತಿ ಮೇಲೆ ಬಂದರೂ ಇನ್ನು ಬಿದ್ದುಕೊಂಡಿದ್ದೀಯಾ ಎಂದಾಗ ನಾನು, ಹೌದು, ಇವತ್ತು ರಜೆ ಅಲ್ವಾ, ಅದಕ್ಕೆ ಎಂದು ಹೇಳಿದೆ. ಆಗ ಅವರು, ಏನಿಲ್ಲ, ಮೊನ್ನೆ ಮನೆ ಕೆಲಸಕ್ಕೆ ಒಬ್ಬರು ಬೇಕು ಅಂತ ಹೇಳಿದ್ದೆ ಅಲ್ವಾ, ಅದಕ್ಕಾಗಿ ನಾನು ಕರೆದುಕೊಂಡು ಬಂದಿದ್ದೇನೆ ಎಂದರು. ಆಗ ನಾನು, thanks, ನಿಮಗೆ ಗೊತ್ತಲ್ಲ, ಆಫೀಸಿನ ಕೆಲಸದ ನಡುವೆ ಸಮಯ ಸಿಗೋದಿಲ್ಲ, ಅದಕ್ಕಾಗಿ ಹೊರಗೆ ಹೋಗಿ ಹುಡುಕೋಕುವಾಗಿದ್ದಿಲ್ಲ, thanks ಅಂತ ಹೇಳಿದೆ. ಅಷ್ಟೊತ್ತಿಗೆ ಅವರು ಒಳಗೆ ಬಂದು ನೋಡಿದರೆ ಮನೆ ತಿಪ್ಪೆ ಆದಂತೆ ಆಗಿತ್ತು. ಅವರು ಏನು ಎನ್ನಲಿಲ್ಲ. ಅದಾದ ಮೇಲೆ ಕೊನೆಗೆ ಪಗಾರ ಎಲ್ಲ ಮಾತಾಡಿದ ಮೇಲೆ ಒಬ್ಬರು ಮನೆಗೆ ಕೆಲಸಕ್ಕೆ ಸಿಕ್ಕಂತೆ ಆಗಿತ್ತು. ಇನ್ನು ನೋಡಲು ಅಷ್ಟೇನು ಅಂದವಾಗಿಲ್ಲದ, ಕಪ್ಪಾಗಿದ್ದ, ಸುಮಾರು ಮೂವತ್ತಾರು ರ ವಯಸ್ಸಿನ ಅವರು ನೋಡೋಕೆ ಸ್ವಲ್ಪ ದಪ್ಪಗಿದ್ದರು. ಅವರ ಬಟ್ಟೆಯೆಲ್ಲ ಕೊಳೆ ಆಗಿತ್ತು. ಮೊದಲೇ ನನ್ನ ಮನೆ ಕೊಳೆ, ಪಾಪ ಇವರಿಗೇನು ಎನ್ನುವುದು ಎಂದು ನಾನು ಸುಮ್ಮನಾದೆ. ಅದಾದ ಮೇಲೆ ಪಕ್ಕದ ಮನೆಯವರು, ನಾನು ಹೋಗ್ತೀನಿ ಅಂತ ಹೇಳಿ ಹೋದರು. ಆಮೇಲೆ ನಾನು ಇವರಿಗೆ ಕೆಲಸದ ಬಗ್ಗೆ ತಿಳಿಸಿ ಹೇಗೆ ಹೇಗೆ ಇರಬೇಕು ಅಂತೆಲ್ಲ ಹೇಳಿದಾಗ ಸರಿ ಅಂತ ಹೇಳಿದರು. ಪಗಾರದ ವಿಷಯ ಬಂದಾಗ ಅವರು ಎರಡು ಸಾವಿರ ರೂಪಾಯಿ ಹೇಳಿದರು. ನಾನು ತುಸ್ಸು ಕಡಿಮೆ ಮಾಡಿಕೊಳ್ಳುವಂತೆ ಕೇಳಿದಾಗ ಅವರು ಸರಿ ಅಂತ ಹೇಳಿ ಇನ್ನೂರು ಕಡಿಮೆ ಮಾಡಿದರು. ಆಗ ನಾನು ಸರಿ, ಇವತ್ತಿನಿಂದ ಕೆಲಸ ಮಾಡಿ ಅಂತ ಹೇಳಿದ. ಅವರು ಸರಿ ಅಂತ ಹೇಳಿದರು. ಆಗ ನಾನು ಅವರ ಹೆಸರು ಎಲ್ಲ ಕೇಳಿ ನನ್ನ ಪರಿಚಯ ಮಾಡಿಕೊಂಡೆ. ಮನಸ್ಸಲ್ಲಿ ಕೊನೆಗೂ ಮನೆ ಕೆಲಸಕ್ಕೆ ಒಬ್ಬರಾದರೂ ಸಿಕ್ಕರಲ್ಲ ಎಂದು ಸಂತೋಷವಾಗಿದ್ದೆ. ಅವತ್ತು ನಾನು ಅವರೊಂದಿಗೆ ಜಾಸ್ತಿ ಮಾತಾಡಲಿಲ್ಲ. ಅವರು ಇಡೀ ಮನೆಯನ್ನು ಕಸಗೂಡಿಸಿ, ನೆಲ ಒರೆಸಿ, ಬಟ್ಟೆ ಒಗೆದು, ಪಾತ್ರೆಗಳನ್ನು ತೊಳೆದರು. ಅಷ್ಟೊತ್ತಿಗೆ ನಾನು ಹೋಗಿ ರೆಡಿಯಾಗಿ ಬಂದು ಟಿವಿ ನೋಡುತ್ತಾ ಕೂತಿದ್ದೆ. ಅವರ ಕೆಲಸ ನೋಡಿ ನೋಡಿ ಖುಷಿಯಾಯಿತು. ಎಲ್ಲಾ ಕೆಲಸ ಮುಗಿಸುವ ಹೊತ್ತಿಗೆ ಮಧ್ಯಾಹ್ನ ಆಗಿತ್ತು. ಯಾಕೋ ಅವರು ಸ್ವಲ್ಪ ಸುಸ್ತಾಗಿರುವ ಹಾಗೆ ಕಂಡರು. ಕೂಡ ನಗುತ್ತಾ ಮಾತನಾಡಿದರು. ಮೊದಲನೇ ದಿನವಾದ್ದರಿಂದ ನಾನು ಹೆಚ್ಚಾಗಿ ತಲೆ ಕೆಡಿಸಿಕೊಳ್ಳದೆ ಅವತ್ತು ಅವರಿಗೆ ಏನು ಎನ್ನದೆ ಮನೆಗೆ ಕಳುಹಿಸಿಕೊಟ್ಟೆ. ಅವರು ಮಾರನೇ ದಿನ ಬಂದಾಗ ಅವರನ್ನು ನೋಡಿ ನನಗೆ ಫುಲ್ ಶಾಕ್ ಆಗಿತ್ತು. ಯಾಕಂದರೆ ಅವತ್ತು ಅವರು ಚೆನ್ನಾಗಿ ರೆಡಿಯಾಗಿ ಹೂ ಹಾಕಿಕೊಂಡು ಬಂದಿದ್ದರು. ಅದೇನೋ ಮುಖದಲ್ಲಿ ಒಂಥರ ಕಳೆ ಇತ್ತು. ನನಗೆ ನಮಸ್ಕಾರ ಮಾಡಿ ಅಡುಗೆ ಮನೆಗೆ ಹೋಗಿ ಕೆಲಸ ಶುರು ಮಾಡಿದರು. ನಾನು ಆಫೀಸಿಗೆ ಹೋಗುವ ವೇಳೆಗೆ ತಿಂಡಿ ಕೂಡ ರೆಡಿ ಮಾಡಿಕೊಟ್ಟರು. ನಾನು ಹೋಗುವಾಗ ಅವರು ಹೊರಟಿದ್ದರು. ಹೀಗೆ ಹೋಗುವಾಗ ಸಂಜೆ ಎಷ್ಟೊತ್ತಿಗೆ ಬರಬೇಕು ಎಂದಾಗ ನಾನು ಏಳಕ್ಕೆ ಬರುವಂತೆ ಹೇಳಿದೆ. ಹೀಗೆ ಅವರು ಪ್ರತಿದಿನ ಬಂದು ಕೆಲಸ ಮಾಡುತ್ತಿದ್ದರು. ಹೀಗೆ ಒಂದಿಷ್ಟು ದಿನಗಳು ಕಳೆದು ನಾನು ಅವರೊಂದಿಗೆ ಸ್ವಲ್ಪ ಚೆನ್ನಾಗಿ ಮಾತನಾಡುತ್ತಿದ್ದೆವು. ಹೀಗೆ ಒಂದು ಸಲ ನಾನು ರಜೆ ಹಾಕಿ ಮನೆಯಲ್ಲಿ ಇದ್ದಾಗ ಚಹಾ ಕೊಡುವಾಗ ಅವರು ನನ್ನ ಬಳಿ ಬಂದಿದ್ದರು. ಆದರೆ ಎಲ್ಲರಿಗೂ ಆಗುವ ಸಮಸ್ಯೆಯಾಗಿ ಎದ್ದಿದ್ದ ಮತ್ತೊಬ್ಬನನ್ನು ನೋಡಿ ಅವರು ಒಳಗೊಳಗೆ ನಗುತ್ತಿದ್ದದ್ದು ಗೊತ್ತಾಯಿತು. ನನಗೆ ಯಾಕೋ ನನ್ನ ಮೇಲೆ ನನಗೆ ಒಂಥರ ಎನಿಸಿತು. ನಾನು ಕೂಡಲೇ ಸರಿ ಮಾಡಿಕೊಂಡು ಕೂತಾಗ ಅವರು, ಯಜಮಾನರೇ, ಇವತ್ತು ಆಫೀಸಿಗೆ ನೀವು ಹೋಗಿಲ್ವಾ ಎಂದರು. ಆಗ ನಾನು, ಇಲ್ಲ ಮದಾನ ವಾಪಸ್ ಬಂದೆ, ಯಾಕೋ ಬೇಜಾರಾಗಿತ್ತು ಎಂದಾಗ ಅವರು ಸರಿ ಎಂದು ಹೇಳಿದರು. ಹೀಗೆ ಮತ್ತೊಮ್ಮೆ ಅವರು ಸರಿ ಅಂತ ಹೇಳಿದರು. ಮತ್ತೆ ಒಂದಿಷ್ಟು ದಿನಗಳು ಕಳೆದು ಹೋದವು. ಒಂದು ದಿನ ರಜೆ ಇದ್ದಾಗ ನಾನು ಸಿನಿಮಾ ನೋಡಿ ಹಾಗೆ ರೆಸ್ಟ್ ಮಾಡಿದ್ದೆ. ಅವತ್ತು ಬಟ್ಟೆಯೆಲ್ಲ ಕಲೆಯಾಗಿತ್ತು. ನಾನು ಮರೆತು ತೊಳೆಯಲು ಬಿಟ್ಟಿದ್ದೆ. ಅವತ್ತು ಸಾಯಂಕಾಲ ಇವರು ಸುಮ್ಮನೆ ಮಾತಾಡುತ್ತಾ ಕೂತಿದ್ದರು. ಆಗ ಅವರು, ಯಜಮಾನರೇ, ನಿಮ್ಮ ಮನೆಯವರು ಯಾವಾಗ ಬರ್ತಾರೆ, ಇವಾಗ ಎಷ್ಟು ತಿಂಗಳು ಎಂದು ಕೇಳಿದಾಗ ನನಗೆ ಇದೇನು ಯಾವತ್ತೂ ಕೇಳ್ದೆ ಇರೋ ಪ್ರಶ್ನೆ ಕೇಳ್ತಾ ಇದ್ದಾರೆ ಎನಿಸಿತು. ನಾನು ಇವಾಗ ಎಲ್ಲ ಮುಗಿಸಿ ವಾಪಸ್ ಬರೋಕೆ ಸುಮಾರು ಎಂಟು ಹತ್ತು ತಿಂಗಳು ಆಗುತ್ತೆ ಎಂದಾಗ ಅವರು ನಗುತ್ತಿದ್ದರು. ಆಗ ನಾನು, ಯಾಕೆ, ಏನಾಯಿತು, ಇದರಲ್ಲಿ ನಗೋದು ಏನಿದೆ ಎಂದಾಗ ಅವರು, ಏನಿಲ್ಲ ಬಿಡಿ, ಯಾಕೋ ನಿಮ್ಮ ಕಷ್ಟನ ನೋಡೋಕೆ ಆಗ್ತಿಲ್ಲ, ನಿಮ್ಮನ್ನು ನೋಡಿದ್ರೆ ಪಾಪ ಅನ್ಸುತ್ತೆ ಎಂದರು. ಆಗ ನಾನು, ಅದೇನು ಮಾತಾಡ್ತಾ ಇದ್ದೀಯಾ ಅಂತ ನನಗೆ ಗೊತ್ತಾಗ್ತಿಲ್ಲ ಎಂದಾಗ ಅವರು ಮತ್ತೆ, ಒಬ್ಬರೇ ಇರೋಕೆ ಕಷ್ಟ ಅಲ್ವಾ ಎಂದರು. ಆಗ ನಾನು, ಅದಕ್ಕೆ ನೀನು ಇದ್ದೀಯಲ್ಲ, ಅದಕ್ಕೆ ಕೆಲಸ ಕೊಟ್ಟಿದ್ದು ಎಂದಾಗ ಅವರು ನನ್ನ ಕಡೆಗೆ ಆಶ್ಚರ್ಯದಿಂದ ನೋಡಿದರು. ಆಗ ನಾನು, ಯಾಕೆ, ಏನಾಯಿತು, ಹೀಗ್ಯಾಕೆ ನೋಡ್ತಾ ಇದ್ದೀಯಾ ಎಂದಾಗ ಅವರು ನಗುತ್ತಾ, ಹೋಗಲಿ ಬಿಡಿ, ನಿಮ್ಮನ್ನು ನೋಡಿದ್ರೆ ಪಾಪ ಅನ್ಸುತ್ತೆ ಎಂದರು. ಆಗ ನಾನು, ಏನು ಪಾಪ ಇಲ್ಲ, ಏನಿಲ್ಲ, ಇನ್ನು ಕೆಲವೇ ದಿನಕ್ಕೆ ಪಾಪ ಬರುತ್ತೆ ಗೊತ್ತಾ ಎಂದಾಗ ಅವರು, ಹೋಗಿ ಯಜಮಾನರೇ ಎಂದರು. ನನ್ನ ಕಣ್ಣು ಸೌಂದರ್ಯದ ಕಡೆಗೆ ಹೋಯಿತು. ಇದನ್ನ ನೋಡಿದ ಅವರು, ನನಗೆ ಅಡುಗೆ ಮನೆಯಲ್ಲಿ ಕೆಲಸ ಇದೆ ಎಂದು ಎದ್ದು ಹೋಗುವಾಗ ನೋಡಿದ್ದ ದೃಶ್ಯ ಇನ್ನೂ ಹಾಗೆ ನೆನಪಿದೆ. ಕೂಡಲೇ ನಾನು ಕೂಡ ಎದ್ದು ಬಾತ್ರೂಮಿಗೆ ಹೋದೆ. ಅಲ್ಲಿ ನಾನು ನೋಡಿದಾಗ ನನ್ನ ಬಟ್ಟೆ ಕಂಡು, ಹೊರಗೆ ಅವರು ಯಾಕೆ ಮಾತಾಡಿದರು ಅಂತ ನನಗೆ ಗೊತ್ತಾಗಿತ್ತು. ಅವರು ಬಟ್ಟೆ ತೊಳೆಯಬೇಕಾದರೆ ಅವರಿಗೆ ಎಲ್ಲವೂ ಗೊತ್ತಾಗಿ ಅವರು ಹಾಗೆ ಮಾತನಾಡಿದ್ದರು. ಆಮೇಲೆ ನಾನು ಹೊರಗೆ ಬಂದು ಕೂತಾಗ ನನಗೆ ಅದೇ ವಿಚಾರ ತಲೆಯಲ್ಲಿ ಇನ್ನೂ ಓಡಾಡುತ್ತಿತ್ತು. ಇವರು ಹೀಗೆಲ್ಲ ಮಾತಾಡಿದ್ದಾರೆ ಅಂದರೆ ಅದಕ್ಕೆ ಕಾರಣ ಅದೇ. ಆದರೆ ಈ ವಿಷಯದಲ್ಲಿ ನಾನು ತಪ್ಪಾದರೂ ಏನಿದೆ, ಎಷ್ಟು ದಿನ ಅಂತ ಸುಮ್ಮನಿರೋಕೆ ಆಗುತ್ತೆ ಅಂತ ಎನಿಸಿತು. ಹೀಗೆ ಯೋಚನೆ ಮಾಡುವಾಗ ಬಾಯಾರಿಕೆಯಾಗಿ ನೀರು ಕುಡಿಯೋಣ ಅಂತ ಎದ್ದು ಹೋದೆ. ನಮ್ಮ ಅಡುಗೆ ಮನೆ ಚಿಕ್ಕದು. ಅಲ್ಲಿ ಅವರು ಅಡುಗೆ ಮಾಡುತ್ತಿದ್ದಾಗ ಅವರನ್ನು ನೋಡಿ ಬೇರೆ ರೀತಿಯ ಯೋಚನೆ ಬಂತು. ನಾನು ನೀರು ಕುಡಿಯಲು ಅವರನ್ನು ದಾಟಿ ಹೋಗಬೇಕಾಗಿತ್ತು. ಆಗ ಅವರು, ಯಜಮಾನರೇ, ಏನಾದರೂ ಬೇಕಿತ್ತಾ ಎಂದಾಗ ನಾನು ನೀರು ಬೇಕು ಎಂದು ಹೇಳಿದೆ. ಆಗ ಅವರು, ಸರಿ, ನೀವೇ ತಗೊಳ್ಳಿ, ಇವಾಗ ಖಾರ ಹಿಡಿದಿದ್ದೆ ಅಂತ ಸ್ವಲ್ಪ ಮುಂದೆ ಸರಿದರು. ಆದರೆ ನಮ್ಮ ಅಡುಗೆ ಮನೆ ಕಿರಿದಾಗಿ ಇದ್ದುದರಿಂದ ಅಷ್ಟು ಜಾಗ ಸಾಕಾಗದೆ ನೀರು ಕುಡಿದು ಹೋಗುವಾಗ ಹಿಂದೆ ತಾಗಿತು. ಆಗ ನನಗೆ ಏನೋ ಒಂದು ತರ ಎನಿಸಿ ಅವರ ಕಡೆಗೆ ನೋಡಿದಾಗ ಅವರು ಕೂಡ ನಕ್ಕರು. ನಾನು ಹೋಗಿ ನೀರು ಕುಡಿದು ಬರುವಾಗ ಮತ್ತೆ ತಾಗಿಸಿದಾಗ ಅವರು ಸುಮ್ಮನಿದ್ದರು. ನಾನು ಹಿಂದೆ ವಾಪಸ್ ನೋಡದೆ ಸುಮ್ಮನೆ ಒಳಗೊಳಗೆ ನಗುತ್ತಾ ಟಿವಿ ನೋಡುತ್ತಾ ಕೂತೆ. ಹೀಗೆ ಟಿವಿ ನೋಡುವಾಗ ಅವರು ನನ್ನ ಕಡೆಗೆ ನೋಡುತ್ತಿದ್ದರು. ನನಗೆ ಯಾಕೋ ಭಯ ಎನಿಸಿ ಸುಮ್ಮನೆ ಇವೆಲ್ಲ ಬೇಡ ಎನ್ನುವಂತೆ ಟಿವಿ ನೋಡತೊಡಗಿದೆ. ಹೀಗೆ ಟಿವಿ ನೋಡುವಾಗ ಅವರನ್ನು ನೋಡ್ತಾ ಇದ್ದೆ. ಅವರು ಕೂಡ ಆಗಾಗ ನನ್ನ ನೋಡುತ್ತಿದ್ದರು. ನನಗೆ ಭಯ ಬೇರೆಯಾಗಿತ್ತು. ಅದೇ ಹೊತ್ತಿಗೆ ಅಡುಗೆ ಮುಗಿಸಿ ಅವರು ನೆಲ ಒರೆಸೋಕೆ ಶುರು ಮಾಡಿದರು. ನನ್ನ ಗಮನವೆಲ್ಲ ಆ ಕಡೆಗೆ ಇತ್ತು. ನಾನು ನೋಡುವಾಗಲೇ ಅವರು ನನ್ನನ್ನು ನೋಡಿ ಮೆಲ್ಲಗೆ ನಕ್ಕರು. ನಾನು ಪದೇ ಪದೇ ನೋಡಿದ ಕಾರಣ ಅಷ್ಟೊತ್ತಿಗೆ ಅಲ್ಲಿ ಮತ್ತೊಬ್ಬ ಎದ್ದು ಕುಣಿಯುತ್ತಿದ್ದ. ಆಗ ಅವರ ಗಮನ ಆ ಕಡೆಗೆ ಹೋಗಿ ನಮ್ಮ ನಡುವೆ ಕಣ್ಣಿನ ಮೂಲಕ ಹಾಗೂ ಬೇರೆ ಬೇರೆ ರೀತಿಯಲ್ಲಿ ಮಾತುಕತೆ ನಡೆಯಿತು. ಕೊನೆಗೆ ಅವತ್ತು ಅಲ್ಲಿಯೇ ಆ ಕೆಲಸ ಮಾಡಿದ್ದೆ. ಆಮೇಲೆ ಒಂದಿಷ್ಟು ದಿನ ಹೀಗೆ ಎಲ್ಲವೂ ನಡೆಯುತ್ತಲಿತ್ತು. ಆದರೆ ಇದಾದ ಮೇಲೆ ನನ್ನ ಜೀವನದಲ್ಲಿ ಬಿರುಗಾಳಿ ಎದ್ದಿತು. ಅವತ್ತು ನಾನು ಮಾಡಿದ ತಪ್ಪಿನಿಂದಾಗಿ ನನ್ನ ಜೀವನವೇ ಹಾಳಾಗಿ ಹೋಯಿತು. ಕೊನೆಗೆ ಅಲ್ಲಿ ಇಲ್ಲಿ ನ್ಯಾಯನೀತಿ ಅಂತ ಎಲ್ಲೆಡೆ ಅಲೆಯಬೇಕಾಗಿ ಬಂತು. ಅಲ್ಲದೆ ವಿಚ್ಛೇದನವೂ ಆಗುವ ಹಂತದಲ್ಲಿತ್ತು, ಆದರೆ ಆಗಲಿಲ್ಲ. ಹೀಗಾಗಿ ಯಾರು ಕೂಡ ಹೀಗೆ ಮಾಡಬಾರದು. ಇದಕ್ಕೆ ನನ್ನ ಜೀವನವೇ ಉದಾಹರಣೆ. ಹಾಗಾಗಿ ಸಮಾಜದಲ್ಲಿ ಉನ್ನತ ನಾಗರಿಕನಾಗಿ ಸಮಾಜಕ್ಕೆ ಒಳ್ಳೆಯ ಸಂದೇಶ ನೀಡುವ ಸ್ಫೂರ್ತಿದಾಯಕ ಬೇರೆ ಬೇರೆ ಕಥೆಗಳ ಬಗ್ಗೆ ತಿಳಿಯಬೇಕು.
ಇವುಗಳನ್ನು ನಾವಾಗಲಿ ಮತ್ತೊಬ್ಬರಾಗಲಿ ಗಂಭೀರವಾಗಿ ತೆಗೆದುಕೊಳ್ಳದೆ ಕೇವಲ ಒಂದು ಕಥೆಯಂತೆ ನೋಡಬೇಕು. ಇವು ಆ ಪನಿಕವಾಗಿದ್ದು ಕೇವಲ ಕಥೆಯಾಗಿ ಮಾತ್ರ ಕಾಣಬೇಕು. ಕೆಲವು ಕಾಲ್ಪನಿಕ ಘಟನೆಗಳನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯಯುತವಾಗಿ ಜೀವನ ನಡೆಸಬೇಕು. ನಾವು ನಮ್ಮ ಬದುಕನ್ನು ಹಸನಾಗಿಸುವ ಕತೆಗಳನ್ನು ಓದಿ ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು. ಇನ್ನು ಯಾರು ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ಈ ತಪ್ಪುಗಳನ್ನು ಮಾಡಬಾರದು. ಏಕೆಂದರೆ ಪ್ರತಿಯೊಂದು ಘಟನೆಯೂ ಕತೆಗಳು ಕೆಟ್ಟ ಅಂತ್ಯವನ್ನು ಹೊಂದಿರುತ್ತವೆ. ಇನ್ನು ಯಾರು ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ತಪ್ಪುಗಳನ್ನು ಮಾಡಬಾರದು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.